ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಬಳೂತಿ ಗ್ರಾಮದ ಹಿರಿಯರಾಗಿದ್ದ ದಿವಂಗತ ಪೀರನಾಥಗಿರಿ ಗುರು ಶಿವರಾಮಗಿರಿ ಬಾವಾ ಇವರ ನಿಧನಕ್ಕೆ ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ ಅವರು ತೀವ್ರ ಸಂತಾಪ ವ್ಯಕ್ತಪಡಿಸಿದರು. ವಿಜಯಪುರ ಜಿಲ್ಲೆಯ ಕೊಲ್ಹಾರ ತಾಲೂಕಿನ ಬಳೂತಿ ಗ್ರಾಮದ ಹಿರಿಯ ಜೀವಿ ಪೀರನಾಥಗಿರಿ ಬಾವಾ ಅವರು ದೈವಾಧೀನರಾದ ಪ್ರಯುಕ್ತ ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ ಸಂತಾಪ ಸೂಚಿಸಿ ಮಾತನಾಡಿದರು. ದಿವಂಗತ ಪೀರನಾಥಗಿರಿ ಬಾವಾ ಅವರು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಹಾಗೂ ಗ್ರಾಮದ ಎಲ್ಲಾ ರೈತರಿಗೆ ಆರ್ಥಿಕ ಸಹಾಯ ಮಾಡುವಂತ ಮನೋಭಾವ ಹೊಂದಿದ್ದವರು. ಜೊತೆಗೆ ಎಲ್ಲರ ಕಷ್ಟದಲ್ಲಿ ಭಾಗಿಯಾಗಿ ಸಾಮಾನ್ಯರ ಜೊತೆ ಬೆರೆವ ಜನಮನವನ್ನ ಗೆದ್ದಿದ್ರು ಹಾಗೂ ಮರಾಠ ಸಮಾಜದ ದೊಡ್ಡ ನಾಯಕ, ನನಗೂ ಕೂಡ ಬಹಳಷ್ಟು ಆತ್ಮೀಯರಾಗಿದ್ರು. ಇವರ ನಿಧನದಿಂದ ಕೊಲ್ಹಾರ ತಾಲೂಕಿನ ಬಳೂತಿ ಗ್ರಾಮ ಸೇರಿದಂತೆ ಎಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ ತುಂಬಲಾರದ ನಷ್ಟವಾಗಿದೆ. ದೇವರು ಅವರ ಆತ್ಮಕ್ಕೆ ಶಾಂತಿ ನೀಡಲಿ, ಅವರ ಅಪಾರ ಬಂಧು ಬಳಗ ಹಾಗೂ ಅಭಿಮಾನಿಗಳಿಗೆ ದುಃಖವನ್ನ ಮರೆಸುವಂತಹ ಶಕ್ತಿ ಕೊಡಲಿ ಎಂದು ಭಗವಂತನ ಹತ್ತಿರ ಪ್ರಾರ್ಥಿಸುತ್ತೇನೆ ಎಂದರು.
ರಾತ್ರಿ ದಿವಸ ಬಹಳ ದಿನಗಳಿಂದ ಅನಾರೋಗ್ಯದಿಂದ ಬಳಲ್ತಿದ್ದಂಥ ವಿಜಯಪುರ ಜಿಲ್ಲೆ ಕೊಲ್ಹಾರ ತಾಲೂಕಿನ ಬಳೂತಿ ಗ್ರಾಮದ ಅಲ್ಲಿಯ ಹಿಂದಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಹಿರಿಯರು, ಎಲ್ಲ ರೈತರಿಗೆ ಗ್ರಾಮದಲ್ಲಿ ಆರ್ಥಿಕ ಸಹಾಯವನ್ನು ಮಾಡುವುದರ ಜೊತೆಗೆ ಎಲ್ಲರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಸಾಮಾನ್ಯರ ಜೊತೆ ಬೆರೆತು ಎಲ್ಲರ ಜನಮನವನ್ನು ಗೆದ್ದಿರ್ತಕ್ಕಂಥ ಒಬ್ಬ ಹಿರಿಯ ಮುತ್ಸದ್ದಿ ಹಿರಿಯರಾಗಿರ್ತಕ್ಕಂಥ ಶ್ರೀ ಪಿ ಸಿ ಬಾಬುಪುತ್ಯ ಅವರು ದೈವಾಧೀನರಾಗಿದ್ದಾರೆ. ನಾನು ಈಗಾಗಲೇ ಒಂದು ನಾಲ್ಕು ದಿನಗಳ ಹಿಂದೆ ಅವರ ಮಠಕ್ಕೆ ಹೋಗಿ ಅವರ ಆರೋಗ್ಯವನ್ನು ವಿಚಾರ ಮಾಡಿ ಬಂದಿದ್ದೆ. ಆದರೆ ಅವರು ಅವರ ಆರೋಗ್ಯ ಸ್ಥಿತಿ ಭಾಳ ಗಂಭೀರವಾಗಿತ್ತು. ನಿನ್ನೆ ರಾತ್ರಿ ಅವರು ಹರಿಪಾದವನ್ನು ಸೇರಿದ. ಮರಾಠ ಸಮಾಜದ ದೊಡ್ಡ ನಾಯಕರಾಗಿ ನನಗೂ ಕೂಡ ಬಹಳ ಆತ್ಮೀಯರಾಗಿದ್ದಂಥವರು. ಅವರ ನಿಧನದಿಂದ ಗ್ರಾಮಾಂತರ ಪ್ರದೇಶದಲ್ಲಿ ವಿಶೇಷವಾಗಿ ಬಳೂತಿ ಹಾಗೂ ಕೊಲ್ಹಾರ ತಾಲೂಕಿನಲ್ಲಿ ತುಂಬಲಾರದ ಹಾನಿಯಾಗಿದೆ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಅವ್ರು ಹೆಂಗಿದ್ರು ಅಂತ ಹೇಳಿದ್ರೆ, ಬಂಗಾರದ ಮನುಷ್ಯ ಸಿನಿಮಾದಲ್ಲಿ ರಾಜೋಟಪ್ಪ ಅಂತಕ್ಕಂಥ ಬಾಲಕೃಷ್ಣ ಅವರ ಸಾಹುಕಾರನ ಪಾತ್ರ ಏನಿತ್ತು, ಆ ರೈತರ ಬಗ್ಗೆ ಕಾಳಜಿ ಮಾಡ್ತಕ್ಕಂಥ ಏನು ಪಾತ್ರ ಚಿತ್ರದಲ್ಲಿತ್ತು, ಅದು ನಿಜ ಜೀವನದಲ್ಲಿ ಶ್ರೀ ಬಾವಪುತ್ಯ ಅವರು ರೈತರ ಅನುಕೂಲಕ್ಕಾಗಿ ಸಾಕಷ್ಟು ತಮ್ಮ ಆರ್ಥಿಕ ಸಹಾಯವನ್ನು ಮಾಡಿರ್ತಕ್ಕಂಥದ್ದು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರ ನಿಧನದಿಂದ ದೊಡ್ಡ ಹಾನಿಯಾಗಿದೆ. ಹೀಗಾಗಿ ಆ, ಅವರಿಗೆ ದೇವರು ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ. ಅವರ ಅಪಾರ ಬಂಧು ಬಳಗಕ್ಕೆ, ಅಭಿಮಾನಿಗಳಿಗೆ ಆಗಿರ್ತಕ್ಕಂಥ ದುಃಖವನ್ನು ತುಂಬತಕ್ಕಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ತೀನಿ.